ನಾನು ಸ್ಟೆಪ್ ಬೈ ಸ್ಟೆಪ್ಪಾಗಿ ಇದ್ರ ಬಗ್ಗೆ ನಾನು ಕೆಲವೊಂದು ನನಗೆ ತಿಳಿದಂತಹದ್ದೆಲ್ಲ ನಾನು ಮಾಹಿತಿಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾವು ಹೇರಿನ ಕೂದಲಿನ ಬಗ್ಗೆ ಸ್ವಲ್ಪ ಪಾಯಿಂಟ್ಸ್ಗಳು ತಿಳ್ಕೊಳ್ಳೋಣ. ಮಕ್ಕಳಿಗೆ ಯಾಕೆ ಬಿಳಿ ಕೂದಲು ಬರುತ್ತೆ, ಮಕ್ಕಳಿಗೆ ಯಾ ಆಲ್ರೆಡಿ ಬಂದಿದೆ ಅಂದರೆ ಏನು ಮಾಡಬೇಕು, ಅದರಿಂದ ಯಾವ ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ತಡೆಗಟ್ಟಬೇಕು, ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ತುಂಬಾ ನಾನಾ ಕಾರಣಗಳಿಂದ ಮಾಡುವಂತಹ ಗೊತ್ತಿಲ್ಲದಂತಹ ಸಣ್ಣ ಸಣ್ಣ ತಪ್ಪುಗಳು ಏನು, ನಾವು ಮುಂದೆ ಯಾವ ರೀತಿ ಎಚ್ಚರಿಕೆಗಳು ತಗೋಬೇಕು ಕೂದಲಿನ ಬಗ್ಗೆ, ಮಕ್ಕಳ ಕೂದಲಿನ ಬಗ್ಗೆ. ಈ ನಮ್ಮಲ್ಲಿ ಸಿಗುವಂತಹ ಹೋಮ್ ಮೇಡ್ ಐವತ್ತಾರು ಗಿಡಮೂಲಿಕೆ ಹಾಕಿ ತಯಾ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ತಯಾರು ಮಾಡಿದಂತಹ ಲಕ್ಕಿ ಹರ್ಬಲ್ ಹೇರ್ ಆಯಿಲಿನ ಬಗ್ಗೆ ನಾನು ಮಾಹಿತಿ ತಿಳಿಸ್ತೀನಿ. ನಾವು ಮಕ್ಕಳಿಗೆ ಬಿಳಿ ಕೂದಲು ಬಗ್ಗೆ.